ಮಾತಾಡೋ ಮುಂದೆ ಒಂದು ಸ್ವಲ್ಪ ಒಂದು ನಿಮಿಷ ಇದ್ದು ಇಲ್ಲಿ ನಿಮ್ಗೆ ಈಗ ನಾ ಎಲ್ಲ ಇಷ್ಟೊತ್ತಕ ಹೇಳಿದ್ದು ನಿಮ್ಗೆ ಏನು ಅನಿಸ್ತು? ಚಲೋ ಅನಿಸ್ತು, ಕೆಟ್ಟ ಅನಿಸ್ತು?
ನಮ್ಗೆ ಚಲೋ ಅನ್ಸೈತ್ರಿ ಮೇಡಮರ.
ಪ್ರಗತಿ ಐತೆಲ್ಲ ಮಕ್ಕಳಲ್ಲಿ.
ಹಾಂ ರೀ, ಚಲೋ ಐತ್ರಿ.
ಹಾಂ, ಈಗ ಇನ್ನೊಂದು ಏನು, ಇವರಾದ್ರೂ ಒಂದಿಬ್ರು ಮಂದಿ ಅದರಲ್ರಿ, ಅವ ಅದನಲ್ಲ ಬಾಬುಗುಂಡಿ ಹಿಡಿ ಅವ್ನು ಹಿಡಿ, ಅವ ಅಬ್ನಾರ್ಮಲ್ ರೀ.
ಹಾಂ ರೀ. ಹಾಂ ರೀ.
ಅದು ಆ್ಯಕ್ಚುಲಿ ಈಗ ಒಂದೇ ಅವಾಗ ಆ ಥರ ಅದ, ಅವಂದು ಇಲ್ಲ ಲೆಕ್ಕ.
ಹಾಂ ರೀ.
ಹಾಂ, ಮತ್ತು ಇನ್ನೊಂದು ಎರಡು ಹುಡುಗರು ಅದಾವು, ಅದು ಸ್ವಲ್ಪ ಅಬ್ನಾರ್ಮಲ್ ಅದಾವು.
ಹಾಂ.
ಶಾಣೆ ಇದ್ದ ಮಕ್ಕಳೆಲ್ಲ ಮುಂದೆ ಹೊಂಟಾವು.
ಹಾಂ ರೀ.
ಆಮೇಲೆ ಇವರೆಲ್ಲರೂ ಯಾಕೆ ಒಂದಿಷ್ಟು ಮಂದಿ ಶಾಣ್ಯರಾಗ್ಯಾರ ಅಂತಂದ್ರೆ, ಅವ್ರು ಹೇಳಿದ ಕೆಲಸ ಮಾಡ್ಕೊಂಬಂದವರೆಲ್ಲರೂ ಶಾಣ್ಯರಾಗ್ಯಾರ.
ಹಾಂ ರೀ. ಹೌದು ರೀ.
ಇವ್ರ ಕೈ ಬೀಸ್ಕೊಂತ ಬಂದವರೆಲ್ಲರೂ ಇನ್ನ ಹಿಂದುಳಿದಾರ ಅಷ್ಟೇ.
ಹಿಂದಕ್ಕೆ ಉಳ್ದಾರ್ರಿ. ನಾವು ಅದ್ರ ಸಲ್ಯಾಗ್ರಿ ಮೇಡಮರ 19,000 ರೂಪಾಯಿ ಕೊಟ್ಟು ಫೀಸ್ ಹಾಕಿ ನಾವೀಗ ಓದ್ತಾನ್ರಿ, ಬುಟ್ಟಿ ಮೇಲೆ ತಲೆ ಮೇಲೆ ಬುಟ್ಟಿ ಹೊಡ್ಕೊಂಡು ದುಡ್ಯಾಕ ಹೊಂಟೀವಿ ಮೇಡಮರ.
ಹ್ಞೂ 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 ನಿಮ್ಗೇನು ಅನಿಸ್ತು? ಗೌರ್ಮೆಂಟ್ ಶಾಲ್ಯಾಗ ಸರಿ ಇಲ್ಲ, ಅದಕ್ಕೆ ಪ್ರೈವೇಟ್ ಶಾಲ್ಯಾಗ ಆದ್ರೆ ಚಲೋ ಇರ್ಬೋದು ನಿಮ್ಮ ಹಂಗಂತೇಳಿ ನಿಮ್ಮ ತಲೆಯಾಗ ಇತ್ತದು.
ಹಾಂ. ಹಾಂ, ಚಲೋ ಅಂತಂದು ಎಲ್ಲರಿಗೆ ಐತ್ರಿ ಮೇಡಮರ. ಹಾಂ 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 ಹೋಯ್ತ್ರಿ ಮೇಡಮರ.
ಈಗ ಹೋತಾ? ಒಂದೆರಡು ಫೋಟೋ ತೆಗಿಯೋ ಪಾಲಕರ ಜೋಡಿ. ಏ ಪಾಲಕರ ಜೋಡಿ ಒಂದೆರಡು ಫೋಟೋ. ಇಲ್ಲಿ ಬರ್ರಿ, ಬರ್ರಿ, ಹಿಂಗೆ ನಿಂದ್ರ ಬರ್ರಿ. ಹಾಂ, ಬರ್ರಿ.
ಬರ್ರಿ ಮೇಡಮ್.
ಇಲ್ಲ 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 ಇಲ್ಲ. ಹಾಂ, ನೀವು ಬರ ಪ್ರವೀಣ, ರಾಹುಲ, ನೀವು ಬರ್ರಿ, ಬರ್ರಿ, ಹಂಗ ಬರ್ರಿ.
ನೋಡ್ತೀನಿ. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ.
ಈಗ ಇವ ಅದ ನೋಡಿ, ಬಾರ ಹನುಮಂತ ಇಲ್ಲಿ ಬರ್ರಿ.
ಏನು?
ಏ ಸಿದ್ಧಾರ್ಥ ಬರ ಇಲ್ಲಿ, ಕೆಳಗೆ ಕುಂದ್ರಿ, ಇಲ್ಲಿ ಕುಂದ್ರಿ.
ಇಲ್ಲೇ. ನೋಡ್ತೀನಿ.
ನಿನಗೆ ಯಾರು ಕಾರ್ಬಾರ್ ಮಾಡಂದ್ರು? ಬಾ ಇಲ್ಲಿ ಬರ ಇಲ್ಲಿ.
ಅವ್ ಯಾವ ಸೊಟ್ಟ
ಹ್ಞೂ, ಸೊಟ್ಟ ಪಟ್ಟ ಇವ್ರದ್ದು ಹೆಂಗ ಗೊತ್ತೇನ್ರಿ? ಬರ ಇಲ್ಲಿ, ಇವನ ನಿನ್ನ ಹೆಸರೇನು? ಮುಂದೆ ಬರ ಇಲ್ಲಿ, ಮುಂದೆ ಬರ್ರಿ, ಇಲ್ಲಿ ಮುಂದೆ ಬರ್ರಿ ಎಲ್ಲಾರು ಮುಂದೆ ಬರ್ರಿ, ನೀ ಬಾರ ರಾಹುಲ್.
ಯಾವ್ದು ಹೊಡಿಬೇಕು ಇದನ್ನೆಲ್ಲ?
ಈಗ ಇವ್ರದ್ದು ಹೆಂಗಂತಂದ್ರೆ ಇಲ್ಲಿ ಬಾ, ಇಲ್ಲಿ ಬರ್ರಿ. ಇವ್ರು ಯಾರ್ಯಾರು ಡೈಮಂಡ್? ಏ ನೀ ಬಾರೋ, ನೀ ಬಾ ಇಲ್ಲಿ,
ಇದನ್ನ ಫೋಟೋ ತೆಗಿಬೇಕಂದ್ರೆ ನಾ ರೀ.
ಕುಂದ್ರಿ ಇಲ್ಲಿ, ಕುಂದ್ರು. ಈಗ ಇವ್ರದ್ದು ಇವ್ರು ಯಾಕೆ ಹಿಂಗ ಏರುಪೇರು ಆಗ್ಯಾರ ಗೊತ್ತೇನ್ರಿ?
ಹೌದು ರೀ.
ಅಪ್ಪಿ, ಇವ್ರು ಯಾಕೆ ಹಿಂಗ ಏರುಪೇರು ಆಗ್ಯಾರ ಅಂದ್ರೆ, ಈ ಡೈಮಂಡ್ಗಳು ಯಾರು ಐತ್ರಿ? ಡೈಮಂಡ್ಗಳು. ಹಾ, ಇವ್ರು ಯಾಕೆ ಡೈಮಂಡ್ ಅಂತಂದ್ರಿ, ಇನ್ನ ನಾಲ್ಕು ಮಂದಿ ಸಾಲಿ ಬಿಟ್ಟಾರ ಅವರು. ಇವ್ರು ಎಲ್ಲಾದ್ರಾಗೂ ಏವನ್ರಿ. ಅವ್ರ ಅಕ್ಷರ ಬಂದಾಕವು.
ಹಾಂ.
ಆಮೇಲೆ ಅವ್ರು ಏನಂತ, ಅವ್ರು ಯಾಕೆ ಹಂಗಾಗ್ಯಾರ ಅಂತಂದ್ರ, ನಾ ಹೇಳಿದ ಮನಿ ಕೆಲಸ ಒಂದ್ ದಿವ್ಸ ತಪ್ಸಿಲ್ಲ ಅವ್ರು, ಒಂದ್ ದಿವ್ಸ ತಪ್ಸಿಲ್ಲ.
ಹೌದು ರೀ.
ತೆಗದೆ ಒಂದೆರಡು ಮೂರು ಫೋಟೋ ತೊಂಬ ತೆಗದಿ.
ಫೋಟೋ ಇದೆ ಒಳಗೆ.
ಏನ್ರಿ ಹಿಂಗ ಇನ್ನು ಇವ್ರು ಯಾಕೆ ಹಿಂದುಳಿದಾರ ಅಂತಂದ್ರೆ, ಈಗ ಉದಾಹರಣೆಗಾಗಿ ಇವ್ರದ್ದು ಎಲ್ಲಾರ್ದು ಮೆದುಳು ಸೇಮ್ ಐತಿ, ಮೆದುಳು ಸೇಮ್ ಐತ್ರಿ.
ಹಾಂ. ಹಾಂ ರೀ.
ಅವರ ಪ್ರಯತ್ನದ ಮೇಲೆ ಮೇಲೆ ಕೆಳಗಾಗ್ಯಾರ ಇವರು.
ಹೌದ್ರಿ.
ತಿಳಿತಾ?
ಹೌದ್ರಿ.
ಹಾ, ಇವರು ಜಾಸ್ತಿ ಪ್ರಯತ್ನ ಮಾಡಿದವರು ಮುಂದೋಗ್ಯಾರ.
ಮುಂದಾಗ್ಯಾರ, ಇವ್ರು ಸ್ವಲ್ಪ ಪ್ರಯತ್ನ ಮಾಡೋರು ಹಿಂದಾಗ್ಯಾರ.
ಅದ ಊಟ, ಅದ ಡೆಸ್ಕು, ಅದ ಟೀಚರು, ಅದ ಜಾಗ.
ಹಾಂ ರೀ.
ಅವರ ಪ್ರಯತ್ನದ ಮೇಲೆ ಮೇಲೆ ಕೆಳಗಾಗ್ಯಾರ ಅವರು.
ಹೌದ್ರಿ.
ಯಾಕಪ್ಪ ನಾಲ್ಕನೇತ್ತಕ್ಕೆ ಎಲ್ಲರಿಗೂ ಸೇಮ್ ಟೈಮ್ ಚಾಲು ತಗೊಂಡಿಲ್ಲ, ಎಲ್ಲ ತಳಹಂತದಿಂದ ಚಾಲು ಮಾಡೀನಿ. ಫಾಸ್ಟಾಗಿ ಅಭ್ಯಾಸ ಮಾಡಿದವರೆಲ್ಲ ಮುಂದೆ ಹೋಗ್ಬಿಟ್ರು.
ಹೌದ್ರಿ.
ಕೈ ಬೀಸ್ಕೊಂತ ಬಂದಾರಲ್ಲ ಹಿಂದೆ ಉಳಿದ್ರು.
ಏನು ಉಳಿದ್ರಿ?
ಅವ್ರಿಗೆ ಗೊತ್ತೈತಿ, ನಾವು ಕೈ ಬೀಸ್ಕೊಂತ ಬಂದಿದ್ದು ಸುಮ್ಮ ಅದಾರ ಈಗ ಅವರು.
ಹೌದು, ಮತ್ತೆ ಹೇಳಕ್ ಬರಂಗಿಲ್ಲ ಅಲ್ರಿ ಅವ್ರಿಗೆ.
ಹಾ, ಹಿಂಗಾಗಿ
ನಾವೇನ್ ಮಾಡ್ಬಿಡ್ತೀವಿ ಮತ್ತೆ, ಟೀಚರ್ ಏನು ಹೋಮ್ವರ್ಕ್ ಆಗಿ ಕೊಟ್ಟಿಲ್ಲ, ಅದಕ್ಕೆ ಈ ಥರನಾಗಿ ಮಾಡ್ತೀರಿ ನೀವು ಅಂತ ನಾವು ನಿಮ್ಮ ಮ್ಯಾಗ ಬರ್ಬೇಕಾಗ್ತೈತ್ರಿ ಮತ್ತೆ.
ಹಾಂ, ಇಲ್ಲ, ಹೋಮ್ವರ್ಕ್ ಅನ್ನೋದೇನು ಗೊತ್ತೈತಿ ಅವ್ರಿಗೆ, ಅವ್ರ ಪಾಲಕರಿಗೆ ಗೊತ್ತೈತಿ.
ಹಾಂ ರೀ.
ನಮ್ಮ ಹುಡುಗರ ಮಾಡಿಲ್ಲ ಅಂತೇಳಿ ಎಲ್ಲ ಪಾಲಕರಿಗೆ ಗೊತ್ತೈತಿ ಇಲ್ಲಿ ಅವ್ರಿಗೆ.
ಹಾಂ ರೀ. ಹಾಂ ರೀ.
ಹಾಂ, ನಮ್ಮ ಹುಡುಗರ ಮಾಡಿಲ್ಲ ಅಂತೇಳಿ ಅವರು. ಆದ್ರೆ ಅವ್ರು ಏನಂತಾರೆ, ಮೊದ್ಲಿಗಿನಗಿದ್ದಕ್ಕಿಂತ ಈಗ ಭಾಳ ಸುಧಾರಣೆ ಆಗ್ಯಾರ ನಮ್ಮ ಮಕ್ಕಳು, ಮೊದ್ಲು ಇದ್ದಿರ್ಕಿಂತ ರೀ.
ಹಾಂ. ಹಾಂ ರೀ.
ಹೌದಿಲ್ಲಪ್ಪ? ಅನ್ಸೈತಲ್ಲ ನಿಮ್ಗೆ? ಹಾಂ, ಐತಿ.
ನೀವು ಬಂದಾಗಲಿಂತ್ರ ನಮಗೆ ಓದಕ್ ಬರಕತ್ತ.
ಹಾಂ, ಪ್ರಯತ್ನ ಮಾಡಾಕಂತಾರ ಅವರು.
ಹಾಂ ರೀ.
ಜಾಸ್ತಿ ಪ್ರಯತ್ನ ಮಾಡಿದವರು ಮುಂದದಾರ.
ಹಾಂ ರೀ.
ಇದ್ರೊಳಗೆ ಏನು ಕುಟ್ಟಂಗಿಲ್ಲ, ಬೀಸಂಗಿಲ್ಲ, ನಿಮ್ಮ ಪ್ರಯತ್ನ ನಿಮ್ಮಿಂದ.
ಹಾಂ ರೀ.
ನಾವು
ನೋಡು ಅಕ್ಷು.
ಆಮೇಲೆ ಇದೆಲ್ಲ ನೋಡು, ಅಕ್ಷರ ಜ್ಞಾನದ ಜೊತೆಗೆ
ಬಡ್ದಿರಿ ಅಂತ ನಮ್ಗೆ ಏನ್ರ.
ಆ್ಯಕ್ಚುಲಿ ನಾವು ಬಡಿಯೋದು ಕಡಿಮೆ ರೀ. ಸ್ವಲ್ಪ ಯಾವಾಗಾರ ಅತಿ ಆದಾಗ ಶಿಸ್ತು ಕಲ್ಸಾಕ ನಾವು ಬೇರೆ ಬೇರೆ ಟ್ರಿಕ್ ಪಾಟಿಷನ್ ತೆಗೆದು ಇಡೋದಾಗಿರಲಿ, ಅವ್ರ ಪಾಲಕರು ಬರೋ ಮಟ ಹಿಂಗೆ ಮಾಡ್ತೀವಿ.
ಹಾಂ ರೀ. ಹಾಂ ರೀ.
ಮತ್ತು ದೇವ್ರ ದಯದಿಂದ ಈ ಸ್ಕೂಲ್ನಾಗ ಮಾತ್ರ ಯಾವ ಪಾಲಕರು ಸಹಿತ ನಮ್ಗೆ ಇನ್ನೂವರೆಗೆ ಆದ್ರೂ ಒಂದನೇದಾಗಿ ಇವ್ರು ಬಡಿಸ್ಕೊಂಡೇ ಇಲ್ಲ ನನ್ನ ಕಡೆ.
ಹಾಂ ರೀ.
ಯಾಕೋ ಒಟ್ಟ ಬಡಿಸ್ಕೊಳ್ಳೋದಿಲ್ಲ ಅವ್ರು, ಯಾಕಂದ್ರೆ ಹಂಗೆ ಶಾಣ್ಯರದಾರ ನಮ್ಮ ಮಕ್ಕಳು.
ನಾವು ಹೇಳತ್ತೀವಿ ನೋಡ್ರಿ ಮೇಡಮರ, ನಾವು ಹೊಡೆದಿರಿ ಯಾಕ ಬಡ್ದಿರಿ ಯಾಕತ್ತ ನಾವು ಬಂದ್ವನ್ರಿ, ನಮ್ಗೆ ಏನು ಉತ್ತರ ಕೊಡ್ಬೇಕು ನೀವು ಕೊಟ್ಟು ಕಳ್ಸ್ರಿ, ನಾವು ಬೇಡ ಅನ್ನಂಗಿಲ್ಲ.
ಹಾಂ ಹಾಂ ಹಾಂ
ಆದ್ರೇನ ನಮ್ಮ ಮಕ್ಳು ಶಾಣೆ ಆಗ್ಬೇಕಂತ ಈಗ ಮುದ್ದಾಮ ಅವನ ಮನ್ಸಪೂರ್ವಕ ಈಗ ಕನ್ನಡ ಸಾಲಿ ಚಲೋ ಐತ್ ಮಮ್ಮಿ, ನಾ ಕಲಿತೀನಿ ಅಂತ ಬಂದಾನ ಬಳಕ.
ಹಾಂ ಹಾಂ ಆ ಹುಡುಗ ಹೇಳ್ಯಾನಂತ. ಹ್ಞೂ ಹ್ಞೂ ಹ್ಞೂ
ಹಾಂ, ಹೇಳ್ಯಾನ್ರಿ ಅವ. ನಾವೇನು ಗೊತ್ತಾ ರೀ, ಏಟ್ರಿ ಹಾಕೋಗ್ಲಕ್ಕ ನಮ್ಮ ಗಂಡ ಮನೇದೇನ್ರಿ ನಾನು. ಅವ್ರ ಹೆಸ್ರು ಬರಬೇಕು, ಅವ್ರ ಮರ್ಯಾದೆ ತರ್ಬೇಕಂತ ಆಸೆ ನಂದೈತ್ರಿ ಅಷ್ಟ, ಮತ್ತೇನು ಇಲ್ರಿ ನಮ್ದು.
ಹೌದಿಲ್ರಿ? ಹ್ಞೂ ಹ್ಞೂ ಇಲ್ಲ, ಈಗ ನಿಮ್ಮ ಹುಡುಗ ಹೇಳಿದ್ರೆ ತಿಳ್ಕೊಳಂಗದ, ಸಹಿ ಮಾಡಿಲ್ಲ ಒಂದು.
ಹಾಂ ರೀ.
ನಿಮ್ಮ ಮಗ ಹೇಳಿದ್ರೆ ತಿಳ್ಕೊಳಂಗದಾನ. ಹಾಂ, ಈಗ ಅವ್ನಿಗೆ ಏನು ಮಾಡ್ತೀನಿ ಅಂದ್ರೆ ನಾನು ಸ್ವಲ್ಪ ಅಭ್ಯಾಸದ ಜೋಡಿ ಒಂದಿಷ್ಟು ಡ್ರಿಲ್ ಮಾಡಿಸ್ತಿರ್ತೀನಿ, ಸೈಗೆ ಕಳಿಸ್ತೀನಿ ನಮ್ಮ ಮನೆಗೆ, ಸಹಿ ಮಾಡಿಬಿಡ್ರಿ ಇಲ್ಲೊಂದು.
ಹಾಂ ರೀ. ಹ್ಞೂ ರೀ, ಕಳಿಸ್ರಿ. ಏನು?
ಹಾಂ, ಇಲ್ಲೊಂದು ಮಾಡಿಬಿಡ್ರಿ, ನಿಮ್ಮ ತಂದೆಯವ್ರು ಮಾಡ್ಯಾರ ಇಲ್ಲಿ.
ಹಾಂ ರೀ, ಇಲ್ಲಿ ತಳ ಮಾಡ.
ಹಾಂ, ಮಾಡಿಬಿಡ್ರಿ. ಈಗ ನೋಡು ಹನುಮಂತಿವ, ಇವ ರೊಕ್ಕ ಬಡದು ಆ ಮಾತು.
ಇನ್ನೇಮೆ ಅವರು ತಂದೆ ತಾಯಿನೇ ಬಡ್ದಾರ ಅಂದ್ರೆ, ಟೀಚರ್ ಅಂದ್ರೆ ನಾವು ತಂದೆ ತಾಯಿ ಆದ್ರೆ ಬಡಿತೀವಿಲ್ಲ, ಯಾಕ ತಪ್ಪು ಮಾಡಿರ್ತೀವಿ ನಾವು ಬಡಿತೀವಿ ಅಂತ ಅಧಿಕಾರ ನಿಮಗೂ ಐತ್ರಿ ಮೇಡಮ್ ಅವ್ರ.
ಹಾಂ, ವೆರಿ ಗುಡ್. ಹ್ಞೂ ಹಾಂ, ಸೂಪರ್. ಈ ಮೆಂಟಾಲಿಟಿ ಇದ್ದ ಪಾಲಕರು ಇದ್ರಂದ್ರ ಟೀಚರ್ ಏನಾಗ್ತೈತಿ, ನಿರಾಳ ಆಕೈತ್ರಿ.
ನೀವು ಹಾಂ ರೀ. ಅದಕ್ಕೆ ನಾವು ಹೇಳಾಕತ್ತೀವಿ ರೀ ಮೇಡಮ್, ನಮಗೇನು ಬೇಕಾಗೈತಿ ಈಗ ಅವನ ಕನ್ನಡ ಶಾಲೆ ಕಲಿಬೇಕಂತ ಬಂದಾನಲ್ರಿ ಮೇಡಮರ, ನೀವು ಸುದ್ದಿ ಮಾಡೋದು ಬಿಡೋದು ನಿಮ್ಮ ಕರ್ತವ್ಯ ರೀ.
ಹ್ಞೂ ಹ್ಞೂ
ನಾವು ಅಗ್ಲ ಮಗ್ಲ ಪದೇ ಪದೇ ಬಂದು ನಿಮ್ಗೆ ನಾವು ತೊಂದರೆ ಕೊಡಕ್ಕೂ ಹೋಗುದಿಲ್ಲ.
ಆಯ್ತು.
ಯಾಕಂದ್ರೆ ಅಷ್ಟ್ರು ಸಂಭಾಳಿಸ್ಕೊಂಡು ಮನ್ಯಾಗ ಇಬ್ರು ಮಕ್ಕಳು ಸಂಭಾಳಿಸ್ಕೊಳ್ಳೋದು ಆಗುದಿಲ್ಲ ನಮ್ಗೆ.
ಹೌದು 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 ಹೌದು,
ಅಷ್ಟ್ರು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕ್ರಿ ಮೇಡಮ್ರ. ನಾವು ನೀವ ತಂದೆ ತಾಯಿ ಆಗಿ ನೀವ ಹೆಂಗೆ ಮಾಡ್ತೀರ ಮಾಡ್ರಿ, ನಾವು ಅದ್ರ ಸನಿಯಾಕ ಬರಂಗಿಲ್ಲ ರೀ.
ಕರೆಕ್ಟ್. ಹಾಂ ರೀ, ಸೂಪರ್.
ನಮಗೇನ್ರಿ ಹುಡುಗರು ಶಾಣೆ ಆಗ್ಬೇಕು, ಹೆಸ್ರು ತರ್ಬೇಕಷ್ಟೇ.
ಹ್ಞೂ ಹಾಂ ರೀ, Thank you.
ಏನು?
ಏನಿಲ್ಲ, ನಾವು ಒಂದಿಷ್ಟು ಪುಸ್ತಕ ಹೇಳ್ತೀನಿ.
ಹಾಂ ರೀ.
ಒಂದಿಷ್ಟು ನೋಟ್ಬುಕ್ ಅವನ್ನೆಲ್ಲ ಹೇಳ್ತೀನಿ, ಒಂದಿಷ್ಟು ಫೈಲ್ ಹೇಳ್ತೀನಿ.
ಸ್ವಲ್ಪ ಬರ್ದು ಕೊಡ್ರಿ ಒಂದು ಹಳ್ಯಾಗ ರೀ, ನಾವು ತರಿಸ್ತೀವಿ ರೀ.
ಹಾಂ, ತರಿಸ್ರಿ.
ಹ್ಞೂ.
ಒಟ್ಟ ನಾವು ಕರ್ದಾಗ ಒಮ್ಮೆ ಬರ್ಬೇಕು ನೀವು.
ಹ್ಞೂ, ಬರ್ತೀವಿ ರೀ.
ಏನ್ರ ಒಮ್ಮೊಮ್ಮೆ ಅತಿ ಇಲ್ಲಿ ಬಂದಿರ್ತೈತೆ ನನಗೆ ಪಾಲಕರಿಗೆ ಮಟ್ಟ ಮುಂದೆ ಹೇಳೋ ಹುಡುಗರ ಹುಡುಗರು ಅವು ತಪ್ಪು ಮಾಡಿ ಮಾಡ್ತಾವು.
ಹಾಂ ರೀ. ಮನ್ಯಾಗ ನಾ ಅಂಜುದಿಲ್ರಿ ಇವ ನಮ್ಮ ಹುಡುಗ.
ಹಿಂಗಾಗಿ ನಾವು ಏನ್ರ ಪಾಲಕರ ಮುಂದೆ ಹೇಳುವಂತ ಒಮ್ಮೊಮ್ಮೆ ವಿಷಯ ಇರ್ತೈತಿ. ನೀವು ಸಟಕ್ನ ಸ್ಪಂದಿಸ್ಬೇಕು.
ಆಯ್ತು.
ಹಾಂ ರೀ.
ಆಯ್ತು.
ಫೋನ್ ನಂಬರ್ ಕೊಟ್ಟು ಹೋಗ್ರಿ ನಿಮ್ದು.
ಆಯ್ತು, ಬರ್ರಿ.
ಫೋನ್ ನಂಬರ್ ಇಲ್ಲೇ ಹೇಳ್ಬಿಡ್ತೀನಿ. ನಮ್ಮ ಒಂದಿಷ್ಟು ಸಾಲಿ ಒಳಗೆ ರೂಲ್ಸ್ ಆಲ್ರೆಡಿ ನಿನ್ನೆ ಅವ್ರ ಮುಂದೆ ಹೇಳಿ ನಮ್ಮ ಅಪ್ಪರ ಮುಂದೆ ಬಂದು ಕುಂದು ಬರಲ್ಲ. ನಮ್ಮ ಒಂದಿಷ್ಟು ಸಾಲಿ ರೂಲ್ಸ್ ಸ್ವಲ್ಪ ಹೇಳಿ ಅವ್ರಿಗೆ. ಮೆಲ್ಗ ಮೆಲ್ಗ. ಮೊದಲನೇದಾಗಿ ನಾನು ಹೇಳ್ತೀನಿ, ಪ್ರಶ್ನೆ ಕೇಳ್ತೀನಿ. ಬಾ, ಕುಂದ್ರು ಬಾ ಇಲ್ಲಿ. ಬಾ, ಕುಂದ್ರು ಬಾ, ಕೇಳ. ಆ ಕುರ್ಚಿ ತಗೋ, ಕುರ್ಚಿ ಮೇಲೆ ಕುಂತು.
ಇಲ್ಲ ರೀ.
ಈಗ ಸ್ಕೂಲ್ ಬಿಡ್ಬೇಕಂದ್ರೆ ಏನು ರೂಲ್ಸ್ ಐತಿಪ್ಪ ನಮ್ಮ ಸಾಲಿದು? ಹಾಂ, ಆರಾಮ್ ಇರ್ಲಿಕ್ಕಂದ್ರೆ ಮಾಡಿದ್ರೆ ಮಾತ್ರ ಅವಕಾಶ ಐತಿ ಬಿಡಾಕ. ಈಗ ರಜೆ ಚೀಟಿ ಕೊಟ್ಟ ಬಿಡ್ಬೇಕು. ಕಂಪೌಂಡ್ ದಾಟು ಮುಂದೆ ಏನೈತಿ? ಮತ್ತೆ ಚರಿಗೆ ತಗೊಂಡು ಒಂದ ಕೈಯಲ್ಲಿ ಹೋದ್ರೆ ಸಹಿ ಮಾಡೋದು ಒಂದು ಸಾಲಿ ರೂಲ್ಸ್. ಹೊಳ್ಳಿ ಒಂದಕ್ಕ ಎರಡು ಸರಿ ಬಿಡ್ತೈತಿ, ಕೈಕಾಲು ಮಾರಿ ತಗೊಂಡ್ ಬರ್ಬೇಕು, ಅದೊಂದು ಗೊತ್ತೈತಿ. ಇನ್ನ ಯಾವಾಗ ಹೊಲಸ್ ಬೈಗಳ ಬಂದ್ರೆ ಏನ್ ಮಾಡೋದು? ಹೊಲಸ್ ಬೈಗಳ, ಹೊಲಸ್ ಬೈಗಳ. ಅವ್ರನ್ನ ಕೇಳಿ ಓಂ ನಮಃ ಶಿವಾಯ ಓದಿಸೋದು. ಅವ್ರಿಗೆ ಬಾಯಾಗ ಬರೋದೇ ಇಲ್ಲ ಮುಂದೆ. ಒಂದ್ ಎರಡು ಸಲ ಓದಿದ್ರಿಲ್ಲ, ಬರೋದೇ ಇಲ್ಲ. ಆಯ್ತಾ? ಮುಂದೆ ಮತ್ತೇನ್ ಮಾಡೋದು? ಹಾಲಿಂದು ಬಾಳೆಹಣ್ಣಿಂದು ತತ್ತಿ ರೂಲ್ಸ್ ಏನೈತಿ? ಯಾ ಕುರ್ಚಿ ಬೈ ಕುರ್ಚಿ ಕುರ್ಚಿ ಕುರ್ಚಿ.
ತೋ ಬಾ ಮಲ್ಲ. ಇಲ್ಲಿಡು ಇಲ್ಲಿ.
ಬಾಳೆಹಣ್ಣಿಂದು ಹಾಲಿಂದು ರೂಲ್ಸ್ ಏನೈತಿ? ಗಂಜಿದು?
ತೋ. ಮಾಲಿ. ತೂ ಕುಂತು ಮಾಡು.
ಜೋರ್ ಹೇಳು. ತೊಂಬೈ. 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 ಜೋರ್ ಹೇಳ್ಬೇಕು. ಹಾಲು ಕುಡಿಲಿಕ್ಕಂದ್ರೆ ಏನ್ ಮಾಡ್ತೀನಿ? ಸಾಲಿದ ಹಾಲು ಕುಡಿಯಬೇಕು.
ಹಾಂ ರೀ.
ರಾಗಿ ಹಾಲು ಕುಡಿಬೇಕು.
ಹಾಂ ರೀ.
ಮನ್ಯಾಗ ಊಟ ಮಾಡಿ ಬರ್ಲಿಕ್ಕಂದ್ರೆ ಏನು ಮಾಡೋದು? ಊಟ ಮಾಡಿಸಿ ಕಳಿಸ್ಬೇಕ್ರಿ.
ಹಾಂ ರೀ.
ಎಷ್ಟೊತ್ತಿದ್ರು ಊಟ ಮಾಡಿ ಕಳಿಸ್ಬೇಕು. ಖಾಲಿ ಹೊಟ್ಟೆಲಿ ಬರಂಗಿಲ್ಲ.
ಹಾಂ ರೀ.
ಆಮೇಲೆ ಉಗುರು, ತಲೆ ಅವೆಲ್ಲ ಅಂತೂ ಸ್ವಚ್ಛತೆಗೆ ಒಬ್ರು ಮಂತ್ರಿ ಮಾಡಿರ್ತೀನಿ.
ಹಾಂ ರೀ.
ಆಮೇಲೆ ಇಲ್ಲಿ ಎಲ್ಲದಕ್ಕೂ ಪಾಳಿ ಹಾಕಿರ್ತೀವಿ ನಾವು.
ಹಾಂ ರೀ.
ಆಮೇಲೆ ಪಕ್ಕಾಕ ಒಬ್ರು ಲೀಡ್ರ್ ಮಾಡ್ತೀವಿ, ಇನ್ನೂ ಮಾಡಿಲ್ಲ.
ಹಾಂ ರೀ. ಹಾಂ ರೀ.
ಪಕ್ಕಾ ಬರೀ ಚೆಕ್ ಮಾಡೋದು.
ಹಾಂ ರೀ.
ಯಾವಾಗ ಮಾಡಿದ್ರಿ? ಮಾಡಿದೆ. ಹಾಂ, ಫೈಲ್ ಚೆಕ್ ಮಾಡಕ್ಕೆ ಒಬ್ರು ಲೀಡ್ರ್.
ಹಾಂ ರೀ.
ನಾವು ಹೇಳಿದಂಥ ಅಭ್ಯಾಸ ಎಲ್ಲಾನು ಏನು ಮಾಡ್ತಾರೆ ಅವರು? ಕಚ್ಚಾದೊಳಗೆ ಹೇಳಿದಂಥ ಅಭ್ಯಾಸನ ಹರಿದರ್ದು ಫೈಲಿಗೆ ಹಾಕ್ತಾರೆ.
ಹಾಂ.
ಅದನ್ನು ಸಾಹೇಬ್ರು ನೋಡ್ತಾರೆ.
ಹಾಂ.
ಹಿಂಗಾಗಿ ಅದೊಂದು. ಮತ್ತು ಹೊಳ್ಳಿ ಕಳ್ಳತನ ಮಾಡಂಗಿಲ್ಲ ನಮ್ಮ ಸ್ಕೂಲ್ನೊಳಗೆ.
ಹಾಂ ರೀ.
ಕಳ್ಳತನ ಮಾಡಿದ್ರೆ ಅವ್ರಿಗೆ ಏನು ಮಾಡ್ತೀನಿ ನಾನು, ನಡತೆ ಒಂದು ಕಾಲಮ್ ಇಟ್ಟಿದ್ದೀವಿ ನಾವು.
ಹಾಂ.
ಹ್ಞೂ, 10-10 ಮಾರ್ಕಸ್ ತೆಗಿತೀವಿ ನಾವು.
ಹಾಂ ರೀ.
ನಡತೆ ಕಾಲಮ್, ಸುಳ್ಳು ಹೇಳೋದು, ತುಡುಗು ಮಾಡೋದು ಮಾಡಿದ್ರೆ ಅವ್ರಿಗೆ ಒಂದು ನಡತೆ ಕಾಲಮ್ನೊಳಗೆ 10-10 ಮಾರ್ಕಸ್ ಇಟ್ಟಿರ್ತೀವಿ ನಾವು.
ಹಾಂ. ಹಾಂ. ಹಾಂ ರೀ.
ತಿಂಗಳಿಗೆ ತೆಗೆದು ಬಿಡ್ತೀವಿ, ಜೀರೋ ಹಾಕ್ಬಿಡ್ತೀವಿ ಅದನ್ನು.
ಹಾಂ. ಹಾಂ ರೀ.
ಹೌದ್ರಾ? ಒಳ್ಳೆ ಈಗ ಡೈಮಂಡ್, ಕನ್ನಡ, ಇಂಗ್ಲೀಷ್, ಹಿಂದಿ ಮೂರು ಲ್ಯಾಂಗ್ವೇಜ್, ಬಳ್ಳಿ, ಸ್ವರ, ವ್ಯಂಜನ ಯಾರು ಮುಟ್ತಾರಲ್ಲ ಅವ್ರನ್ನ ನಾವೇನು ಮಾಡ್ತೀವಿ,
ಹಾಂ.
ಕಿರೀಟ.
ಪಾಲಕರನ್ನ ಕರೆಸಿ ಮಕ್ಕಳನ್ನ ಪಾಲಕರನ್ನ ಕುರ್ಚಿ ಮೇಲೆ ಕುಂದಿರ್ಸಿ
ಹಾಂ ರೀ. ಹಾಂ.
ಕಿರೀಟ.
ಅವ್ರಿಗೆ ನಾವು ಒಂದು ಕಿರೀಟ ಹಾಕಿ ಹೂವು ಕೊಟ್ಟು ಸನ್ಮಾನ ಮಾಡ್ತೀವಿ.
ಹಾಂ. ಹಾಂ.
ಇದು ನಮ್ಮ ಸಾಲಿ ಪದ್ಧತಿ.
ಹಾಂ.
ಈಗ ಎಷ್ಟು ಮಂದಿ ಸನ್ಮಾನ ಆಗೈತಿ ಈಗ?
ಒಂದು, ಎರಡು.
ಹಾಂ, ಇನ್ನೂ ಇಬ್ರು ಅದಾರ ಅವ್ರ ಮನ್ಯಾಗ ಅದಾರ ಅವ್ರು.
ಹಾಂ ರೀ.
ನಾಲ್ಕು ಮಂದಿಗೆ ಸನ್ಮಾನ ಆಗೈತಿ ಈಗ.
ಹಾಂ ರೀ.
ಇಲ್ರಿ,
ಅದೇ ಒಂದ ರೋಜ್ ಇರಲಿ. ಹಾಂ, ಇಷ್ಟು ರೂಲ್ಸ್ ಅದಾವು.
ಹೇಳು.
ಸ್ವಚ್ಛತೆ ಅಂತೂ ಅದು ಗೊತ್ತಿರ್ತೈತಿ. ಮತ್ತೇನು ಉಳ್ದು ಒಂದು ರೂಲ್ಸ್?
ಸುಳ್ಳು ಹೇಳಕ್ ಹೋಗ್ಬಾರ್ದ್ರಿ.
ಚರಿಗೆ ತೊಗೊಂಡು ಅದು ಹೋದ್ರೆ ಅಲ್ಲಿ ಒಂದು ಸಹಿ ಪುಸ್ತಕ ಇಟ್ಟಿರ್ತೀನಿ ರೀ, ಸಹಿ ಮಾಡೇ ಹೋಗ್ಬೇಕು.
ಹಾಂ ರೀ. ಹೌದು ರೀ.
ಬೇಕಾಬಿಟ್ಟಿ ಗ್ರೌಂಡು ದಾಟಂಗಿಲ್ಲ.
ಹಾಂ ರೀ.
ಇಷ್ಟು ಜೊತೆಗೆ ನಮ್ಮ ಅಭ್ಯಾಸಕ್ಕೆ ಐತಲ್ಲ, ಸದಾ ಪಕ್ಕಾ ಬರೆಯೋದಾಗಿರ್ಲಿ, ಎಲ್ಲ ಫಾಸ್ಟ್ ಹೋಗ್ಬೇಕು, ಗಾಡಿ ಹಂಗೆ ಹೋಗ್ತಾ ಇರಬೇಕು, ಖಾಲಿ ಕುಂದ್ರಂಗಿಲ್ಲ.
ಹಾಂ. ಹಾಂ.
ಇಷ್ಟು ರೂಲ್ಸ್ ಅದಾವ.
ಅದ್ರಿ ಟೀಚರ್, ರೂಲ್ಸ್ ರೀ.
ಅದು ನಿನ್ನ ಅದಾವ ಅದು.
ಅದು ರೀ.
ಆಮೇಲೆ ಈಗ ಇದ್ರೊಳಗೆ ಎಲ್ಲದಕ್ಕೂ ರೀ ಇವರು ಡೈಮಂಡ್ಗಳ ಲೀಡ್ರ್ ರೀ.
ಹಾಂ ರೀ.
ಇವ್ರನ್ನ ಮಿಕ್ಕಿ ಏನು ಮಾಡಂಗಿಲ್ಲ.
ಹಾಂ.
ಇವ್ರೇನು ನಾಲ್ಕು ಮಂದಿ ಅದಾರಲ್ರಿ, ಈಗ ಇವನು ಡೈಮಂಡ್ ಆದಂತ ತಿಳ್ಕೊರಿ ನಿಮ್ಮ ಮಗ, ಅವನು ಡೈಮಂಡ್, ಅವನು ಲೀಡರ್ ಮಾಡ್ತೀನಿ ನಾನು.
ಹಾಂ. ಹಾಂ ರೀ. ಹಾಂ.
ಪ್ರತಿದಿನ ಲೀಡ್ರು, ಪ್ರತಿದಿನ ಲೀಡ್ರ್, ಡೈಮಂಡ್ಗಳು ಪ್ರತಿದಿನ ಲೀಡ್ರ್ ಅವರು.
ಹೇಳು. ಹಾಂ. ಹಾಂ ರೀ.
ಏಯ್, ಡೈಮಂಡ್ಗಳು ಪ್ರತಿದಿನ ಲೀಡ್ರ್. ಯಾಕೆ ಹಂಗೆ ಮಾಡ್ತೀನಿ ಅಂತಂದ್ರೆ ಅವ್ರಿಗೆ ಲೀಡ್ರಿಕಿ ನೋಡಿ ಉಳಿದ ಮಕ್ಕಳು ನಾವು ಲೀಡರ್ ಆಗ್ಬೇಕು, ಲಘು ಲಘು ಕಲಿಬೇಕನ್ನೋ ಭಾವನೆ ಬರಲಿ ಅನ್ನೋ ಉದ್ದೇಶದಿಂದ ಏನು ಮಾಡ್ತೀನಿ ನಾನು, ಅವ್ರ ಲೀಡ್ರಿಕಿ ಒಟ್ಟ ಕಡಿಮೆ ಇಲ್ಲ.
ಕಲೀಲಿ. ಆಗ್ಬೇಕು. ಹಾಂ ರೀ. ಹಾಂ.
ನಾ ಸೆಕ್ಯೂರಿಟಿ ರೀ ಇಲ್ಲಿ. ಇದೇ ರೀ, ಕೇಸರಿ ಕಾಲ್ ಮೈ ತಕೊಂಡ್ ಹೋಗೋದ್ರಿ.
ಹಾಂ, ಅದನ್ನು ಸೆಕ್ಯೂರಿಟಿ ಇಟ್ಟಿನಿ ಒಬ್ರಿಗೆ.
ಹಾಂ ರೀ.
ಸೆಕ್ಯೂರಿಟಿ ನಾನ್ರಿ.
ಒಂದಕ್ಕೆ ಹೋಗಿ ಬಂದ ಕೂಡ ಕಾಲು ತಕೊಂಡಾರ ಇಲ್ಲ ಚೆಕ್ಕ ಮಾಡಕ್ಕೆ ಒಬ್ರು.
ಏನಾರ ಐತಲ್ರಿ, ಕಾಲ್ ತೊಳ್ಕೊಲಿಕ್ಕಂದ್ರ ಹಿಂಗ್ ಬಡಿ ಬಿಡೋರಿ.
ಸಾಲಿಗೆ ಬಂದ ಕೂಡಲೇನ ಬಡಿಬೇಡ, ಹಂಗೆ ಆತನ ಬಡಿದಿಲ್ಲ. ಮತ್ತು ಊಟ ಮಾಡಾಕ, ನಾ ಚಾ ಮಾಡಾಕ ನೋಡ್ಲೆ, ಹಾಲಿನ ಮೇಲೆ ಒಬ್ರು ಲೀಡರ್ ಮಾಡಿದ್ದೀನಿ.
ಹಾಂ. ಹಾಂ ರೀ.
ಹಾಲು ಕುಡಿತಾರ ಇಲ್ಲ ಚೆಕ್ ಮಾಡಾಕ, ಹಾಲಿನ ಮೇಲೆ ಒಬ್ರು ಲೀಡ್ರು.
ಹಾಂ ರೀ. ಹಾಂ.
ಹಾಲು ಗಂಜಿ ಹೊಳ್ಳಿ ಮತ್ತೆ ಇನ್ನೊಂದು ಏನೈತಿಲ್ಲ,
ಹಾಂ.
ಕಟಿಂಗ್ ರೀ, ಕಟಿಂಗ್ ಮಾಡ್ಸ.
ಹಾಂ, ಕಟ್ಟಿಂಗ್ ಅಲ್ಲ.
ಹೌದ್ರಿ ಮೇಡಮ್ರ, ನನಗೆ ಎಲ್ಲ ಇಷ್ಟೆಲ್ಲ ಮಾಡ್ರಿ ಕರೆಕ್ಟ್ ರೀ ಮೇಡಮ್ರ. ಹಿಂಗೇನು ನೀವು ಕೂದಲ ಬಿಡ್ತಾವಲ್ರಿ, ಅದು ಒಂದ ಭಾಳ ಡೌಟ್ ಬರತೈತ್ರಿ ನನಗೆ.
ತಡಿ ತಡಿ, ಇಲ್ಲ ಲೀಡ್ರ್ ಐತಿ.
ಹಾಂ, ಹೇಳ್ರಿ. ಹ್ಞೂ ರೀ.
ಸ್ವಚ್ಛತೆ ಮೇಲೆ ಒಬ್ರು ಲೀಡ್ರು, ಮುಗುರು ಕೂದ್ಲ ಸ್ವಚ್ಛತಾ ಮಂತ್ರಿ ಅಂತಾರ ಅವ್ರಿಗೆ.
ಹಾಂ ರೀ. ಹಾಂ ರೀ.
ಅದನ್ನ ಅವರೊಬ್ರು ಇರ್ತಾರ. ಪಕ್ಕಾ ಬರ್ದಾರಿಲ್ಲ ಅವರೊಬ್ರು ಲೀಡರ್ ಇರ್ತಾರ.
ಹಾಂ ರೀ.
ಮನಿ ಕೆಲಸ ಮಾಡ್ಯಾರಿಲ್ಲ ಚೆಕ್ ಮಾಡಕ್ ಅವರೊಬ್ರು ಲೀಡರ್ ಇರ್ತಾರ.
ಹಾಂ ರೀ.
ಹೊಳ್ಳಿ ಸ್ಕೂಲ್ ಬಿಟ್ರ ಆ ಲೀಡರ್ ಕಡೆ ಚೀಟಿ ಕೊಡ್ಬೇಕು ಅವರು.
ಹಾಂ ರೀ. ಹಾಂ ರೀ.
ರಜೆ ಚೀಟಿ ಕೊಟ್ಟು ಬಿಡ್ಬೇಕು, ಲೀಡರ್ಗೆ
ಹಾಂ.
ಟೀಚರಿ, ನನ್ನ ಕೂಲ್ ಇಲ್ರಿ.
ಹೇಳಿ ಟೀಚರ್ಗೆ ಹೇಳಿ ಬಿಡ್ಬೇಕು. ಹ್ಞೂ, ಹಿಂಗೆಲ್ಲ ರೂಲ್ಸ್ ಅದಾವ ನೋಡ್ರಿ ನಮ್ಮ ಶಾಲ್ಯಾಗ.
ನಾನು ಇಲ್ರಿ.
ಇವೆಲ್ಲ ರೂಲ್ಸ್ ನಿಮ್ಗೇನು ಭಾಳ ಏ ಸುಮೀರೋ ಸಾಕ್ಬಿಡು.
ಆಗ ಇಲ್ಲ ಐತ್ ನೋಡ್ರಿ.
ಈಗ ಇವನ್ನೆಲ್ಲ ರೂಲ್ಸ್. ಈ ಕಡೆ ಬಾರ ಮುಸ್ತಫಾ, ಮುಸ್ತಫಾ ಈ ಕಡೆ ಬಾ. ಕೈ ಬಿಡು, ಕೆಳಗೆ ಕೊಡು, ಕುಂದ್ರಿ ಇಲ್ಲಿ. ಈಗ ಇವೆಲ್ಲ ರೂಲ್ಸ್ ನಿನಗೆ ಪಸಂದ್ ಬಂದುವಾ?
ನಮ್ದು ಟೀಚರಿ, ನಾ ಹಿಂಗ ದೊಡ್ಡ ದೊಡ್ಡ ರೀ, ಹಿಂಗ ಜೊತೆ ಹೋಗಿ ಅದು ಮುರಿದು ಬಿಡ್ತೀರಿ.
ಯಾರು ಹುಡುಗದು?
ಇದು ಯಾರು ಹುಡುಗನ?
ಓ, ಮತ್ತೆ ನಿನಗೆ ಜೊತಾಡಿದ್ವಿ ನಾವು ಕತ್ತಿ ಅಂತವನ. ಏ, ಬಾರ ಇಲ್ಲೇ.
ಏ ಏ ಏ.
ಬಾಯ್ಲೆ. ಬಾಯ್ಲೆ. ಹಾಂ, ಬಾಯ್ಲೆ ಪ್ರವೀಣ. ಹಿಡಿ ಒಂದೇ ನಿಮಿಷ ಇಲ್ಲಿ. ಅಲ್ಲೇ ಕುಂದ್ರ ಅದ್ರ ಮೇಲೆ. ಅಷ್ಟೇ ಇಡಿ. ಈಗ ಕುಂದ್ರ ಇಲ್ಲಿ. ಇವಾಗ ಏನು ಅನಿಸ್ತ್ರಿ ನಮ್ಮ ರೂಲ್ಸ್ ನಿಮಗೆ ಉಪಯೋಗ ಮನ್ಸಿಗೆ ಬಂದ್ವಾ?
ನಮ್ಗೆ ಅಷ್ಟು ರೂಲ್ಸ್ ಮನ್ಸಿಗೆ ಬಂದಾವ್ರಿ ಮೇಡಮ್. ಈ ಕೂದಲ ಕಟಿಂಗ್ ಮಾಡಿಸೋದು ಅಂತ ಹೇಳ್ಬಿಟ್ರೆ ಒಂದು ಒಗತೆ.
ಇಲ್ಲ, ಇನ್ನ ಲೀಡ್ ಮಾಡ್ತೀವಿ. ವಾರಕ್ಕೊಂದ್ಸರಿ ಚೆಕ್ ಮಾಡಿಸ್ತೀವಿ.
ಅಂದ್ರೆ ಸಾಕಾಗ್ತದೆ ನಮ್ಗೆ ಈ ಕೂದಲ ಕಟಿಂಗ್.
ನಾ ಹೇಳಿದ್ನಲ್ಲ, ನಮ್ಮ ಲೀಡರ್ಗಳು ಮಾತು ಕೇಳಿಕಂದ್ರೆ ಅವ್ರು ನಡತೆ ಕಾಲ ಮಾರ್ಕಸ್ ತೆಗೆದು ಬಿಡ್ತೀವಿ ನಾವು.
ಅಷ್ಟೇ ಮಾಡ್ರಿ ಮೇಡಮ್, ಅಷ್ಟೇ ಮಾಡಿ.
ಅದಕ್ಕೂ ಒಂದು ಪಾಲಕರು ಸಹಿ ಇಟ್ಟಿವಿ ನಾವು.
ಹೌದ್ರಿ.
ಜಲ್ದಿ ತೊಗೊಂಡು ಹೋಗುದು, ಅದಕ್ಕೂ ಒಂದು ಸಹಿ ಇಟ್ಟಿವಿ ಪಾಲಕರು.
ಹೌದು ಮತ್ತೆ.
ಪ್ರತಿಯೊಂದು ಪೇಪರ್ಗೂ ಒಂದು ಸಹಿ ಇಟ್ಟಿವಿ ಪಾಲಕರು.
ಹೌದು ಹೌದು ಹೌದು. ಯಾಕಂತ ಕೇಳ, ಈ ಸಹಿ ಮಾಡೋದಂದ್ರ ಇಷ್ಟೊತ್ತಿಗೆ ಹೋಗ್ಯಾರ ನಿಮ್ಮ ಮಕ್ಳಂತ ನಿಮ್ಗೆ ಹೇಳಕ್ಕೂ ಹಲವಾಗುತ್ತೆ ಮೇಡಮ್.
ಹಾ, ಹೋಗು ಮುಂದೆ ಒಂದು ಸಹಿ, ಬಂದ ಮೇಲೆ ಒಂದು ಸಹಿ.
ಹೌದ್ರಿ ಮೇಡಮ್.
ಇಟ್ಟಿವಿ ನಾವು.
ಬಂದಿವಿ ಅನ್ನೋಕೆ ಒಂದ್ ಸಹಿ.
ಅದು ಸಾಹೇಬ್ರು ತೋರಿಸಿ ನಮ್ಮ ಮೊನ್ನೆ.
ಹೌದ್ರಿ.
ಹಿಂಗೆ ಮಾಡಿ ನೋಡಿ ಸಾಹೇಬ್ರು. ಸಾಹೇಬ್ರು ಏನಂದ್ರು, ಈ ಮೇಡಮ್ ಆಗತ್ತೆ ಎಲ್ಲಾರು ಮಾಡಿ ಅಂತ ಹೇಳಿದ್ರು.
ಹೌದ್ರಿ ಮೇಡಮ್.
ಆದ್ರೆ ಇವೆಲ್ಲ ಸರ್ಕಾರಿ ರೂಲ್ಸ್ ಅಂತೂ ಅಲ್ಲ, ಇವು ನಾವೇ ಮಾಡ್ಕೊಂಡಿದ್ವಿ.
ನೀವ ಮಾಡ್ಕೊಂಡಿದ್ದ ಒಳ್ಳೇದಾತ್ರಿ ಮೇಡಮ್. ಯಾಕಂತ ಕೇಳ, ಈಗಿಂದು ದುನಿಯಾದಾಗ ಮಕ್ಳು ಎಲ್ಲಿ ಹೋಗ್ತಾವ, ಎಲ್ಲಿ ಬರ್ತಾವ ಅಂತ ನಮ್ಗೆ ನೋಡಕ್ ಆಗೋದಿಲ್ಲ. ಯಾಕಂತ ಕೇಳು, ನಾವು ನಿಮ್ಮ ಮ್ಯಾಗ ಬಿಟ್ಟಿರ್ತೀವ್ರಿ ಮೇಡಮ್. ಅದು ಹಾಕಲ್ಪಿ.
ಈಗ ಇಲ್ಲಿ ನೋಡ್ರಿ, ಇಲ್ಲ, ಈಗ ಇನ್ನೊಂದು ಹಂಗ ಹೋಗುದು ನೋಡ್ರಿ, ಒಂದ್ ಸಹಿ ಮಾಡಿ ಹೋಗುದು ನೋಡ್ರಿ, ಯಾವ್ದು ಜಾಸ್ತಿ ಹರಾವರಿ ಆಗುತ್ತೆ?
ಹಾಂ ರೀ. ಇದು ಹಂಗ ಹೋಗುದಂದ್ರ ಆರೂವರೆ ಆಗತ್ರಿ ಮೇಡಮ್. ಸಹಿ ಮಾಡಿ ಹೋದ್ರ ಒಂದ್ ಸ್ವಲ್ಪ ಬಿಗಿ ಉಳಿತೈತ್ರಿ ಮೇಡಮ್. ಇಷ್ಟ ಯಾಕೆ ಸಹಿ ಬಂದ ನೀನು ಅಂತ ಹೇಳಕ್ ಮತ್ತೆ ತಾಕಿತ್ತ.
ಹಾ ಜನ ಅದೇ ಬರೋಬ್ಬರಿ ಆತಾ?
ಕರೆಕ್ಟ್ ಐತ್ರಿ ಮೇಡಮ್ ಅದು.
ಹಾ ಜನ ಅದ್ರಂತೇನು ಅವು ಕೆರಿ ಒಂದ್ ಅದಾವ್ರಿ ಇಲ್ಲಿ.
ಹಾಂ ರೀ.
ಕೆರಿ ಒಂದ್ ಅದಾವು, ಇಲ್ಲಿ ರೋಡ್ ಒಂದ್ ಅದಾವಲ್ಲ.
ಹೌದ್ರಿ ಮೇಡಮ್.
ಹಿಂಗಾಗಿ ಏನ್ರ ಹೆಚ್ಚು ಕಡಿಮೆ ಅವು ಮಕ್ಕಳು ಅನಾಹುತ ಮಾಡ್ಕೊಂತಾವ ಅಂತೇಳಿ ಸುಮ್ಮನೆ ಒಂದು ಸೈದ್ ಒಂದು ಇಟ್ಟಿನ.
ಹಾಂ ರೀ. ಇರ್ಲಿ ಆಡ್ರಿ, ಒಳ್ಳೇದಾತ್ರಿ ಮೇಡಮ್ ಅವ್ರ.
ಹಾಂ.
ನಮಗೆ ಇಂಥ ಟೀಚರ್ ಸಿಕ್ಕಿದ್ದು ಒಳ್ಳೇದಾತ್ರಿ ಮೇಡಮ್ ಅವ್ರ.
ಹಾಂ, thank you.
ನಾವೇನು ಕೇಳ್ಕೊಳಂಗಿಲ್ಲ.
ಹಾಂ, ಒಂದು ಫೋಟೋ ತೆಗಿ ಫ್ರಂಟ್.
ಆದ್ರೇನು
ತಿಳಿದ ಕೆಲಸ ಅವ್ನು ಮಾಡ್ಕೊಂತ ಹೋದಂದ್ರ.
ಆದ್ರಿ ಮನ್ಯಾಗ ವರ್ಕ್ ಮಾಡಂಗಿಲ್ರಿ ಮೇಡಮ್ ಅವ್ರ. ಅದು ಒಂದ ತಿಪ್ಪಲ ನೋಡ್ರಿ ನಮಗೆ.
ಇನ್ಮೇಲೆ ನೋಡ್ರಿ, ಅವ ಎಲ್ಲ ಮಾಡ್ತಾನವ.
ಹಾಂ, ಮತ್ತೆ ಚಂದ ಕೂದ್ಲ ಕಟಿಂಗ್ ಮಾಡಿಸ್ಕೊಂಬತ್ತೆ ಮೊನ್ನೆ ರೊಕ್ಕ ಇಟ್ಟಿವ್ರಿ, ಕೂದ್ಲ ಕಟಿಂಗ್ ಮಾಡ್ಸ್ಕೊಂಬತ್ತ ಮಾಡ್ಸ್ಕೊಂಡ್ರಿ ಮೇಡಮ್ ಅವ್ರು.
ನೀವು ಹಾಂ, ಆಮೇಲೆ ಇನ್ನೊಂದು ಐತಿ ನಮ್ಮ ಶಾಲೆ ರೂಲ್ಸ್. ನಮ್ದಷ್ಟ ಇಲ್ಲ, ಮನ್ಯಾಗ ತಂದೆ ತಾಯಿ ಮಾತು ಕೇಳಲಿಕ್ಕಂದ್ರೆ ಅದಕ್ಕೂ ಮಾರ್ಕಸ್ ಇಟ್ಟಿವಿ ನಾವು.
ಹಾಂ ರೀ. ಕೇಳಂಗಿಲ್ರಿ, ಕೇಳಂಗಿಲ್ಲ ನೋಡ್ರಿ ಮೇಡಮ್.
ಅಲ್ಲ, ಇನ್ ಮೇಲೆ ಹೇಳ್ತೀನಿ, ಇನ್ ಮೇಲೆ ಇನ್ ಮೇಲೆ ಮನ್ಯಾಗ ಅಮ್ಮಗ, ಅಜ್ಜಿಗ, ಅಪ್ಪಗ, ಅವ್ವಗ ತಿರುಗಿ ಮಾತಾಡಿದ್ರೆ ಅಲ್ಲಿ ನಡತೆ ಕಾಲಮ್ನೊಳಗೆ 10 ಮಾರ್ಕಸ್ ಹೋಕ್ಕವ್ ನಿಮ್ಗೆ.
ಹಾಂ, ಏನ್ ಮ್ಯಾಗ ಏನ್ರ ಮಾಡ್ರಿ ಮೇಡಮ್. ಹಾಂ ರೀ.
ಒಂದ ಮನ್ಯಾನ ತಂದೆ ತಾಯಿ ಬಂದು ನಮಗೆ ನಮ್ಮ ಮಗ ನಮ್ಮ ಮಾತು ಕೇಳವಲ್ರಿ ಅಂತಂದ್ರೆ ನಾವು ಅಲ್ಲಿ ಮಾರ್ಕಸ್ ತೆಗೆದು ಬಿಡ್ತೀವಿ.
ಹಾಂ ಹಾಂ, ಆಟ್ ಮಾಡ್ರಿ ಮೇಡಮ್ ಅವ್ರ.
ಮಾರ್ಕಸ್ ಇಟ್ಟಿವಿ ತಮ್ಮ.
ಇವೆಲ್ಲ ಈ ಮಾಡಿದ್ ನಮ್ಮ ಮನ್ಸಿಗೆ ಭಾಳ ಬಂದವಲ್ರಿ ಮೇಡಮ್ ಅವ್ರ. ನಾವ್ ಏನು ತಕರಾರು ಮಾಡಕ್ ಹೋಗೋದಿಲ್ಲ, ಏನಿಲ್ರಿ.
ಮನ್ಸಿಗೆ ಬಂದ್ರೆ ಹಾಂ, ನಿಮ್ಮ ಮಾತು ಕೇಳಿಕಂದ್ರೆ ಈಗ ಇನ್ನ ಈಗ ಚಾಲೂ ಆಗೋದಿಲ್ಲ, ಜುಲೈದಿಂದ ಚಾಲೂ ಆಕೈತಿ ಎಲ್ಲ.
ಹಾಂ ರೀ. ಹಾಂ ಹಾಂ ರೀ. ಹಾಂ ರೀ.
ಎಲ್ಲ ಈ ಜುಲೈದಿಂದ ಚಾಲೂ ಆಕೈತಿ. ಇದೊಂದು ತಿಂಗಳು ಫ್ರೀ ಬಿಡ್ತೀನಿ ಅವ್ರಿಗೆ.
ಹಾಂ ರೀ.
ಇನ್ನೊಂದೆರಡು ಪರೀಕ್ಷೆ ಅದಾವ ನಮ್ಮವು, ಸೇತು ಬಂದವು ಎಲ್ಲ ಪರೀಕ್ಷೆ ಅದಾವು.
ಹಾಂ ರೀ. ಹಾಂ
ಅವೆಲ್ಲ ಮುಗಿದ್ಮೇಲೆ ಜುಲೈದಿಂದ ನಮ್ಮದು ಕುಸ್ತಿ ಚಾಲೂ.
ಹಾಂ,
ಅವಾಗ ಐತಲ್ಲ ಫೈಟಿಂಗ್ ರಾಶಿ ಜೋರು ನಡೀತೈತಿ, ಅವಾಗ ನೀವು ಸ್ಪಂದಿಸ್ಬೇಕು.
ಆಯ್ತು ಹೇಳ್ರಿ ಮೇಡಮ್, ಆಯ್ತು ರೀ.
ಹಾಂ ರೀ. ಹಂಗೇನ್ರ ಮನ್ಯಾಗ ಉಪಾಧ್ಯಾಯ ಮತ್ತು ಏನ್ರ ಜಾಸ್ತಿ ಮೊಬೈಲ್ ನೋಡಿದ್ರು ಮಾರ್ಕಸ್ ಕಟ್ಟಾಕಪ್ಪ.
ನಾನು ಮೊಬೈಲ್ ನೋಡುದಿಲ್ರಿ.
ಮೊಬೈಲ್ ಮೊಬೈಲಿನ ವಿಷಯ.
ಅಪ್ಪ ಅಮ್ಮಗೆ ಮಾತು ಕೇಳ್ಬೇಕು. ಈ ತಡಿ, ಈಗ ಬಂದಿದ್ ಬಂದಿ. ಯವ್ವ, ನಾ ನಿನ್ನ ಮಾತು ಕೇಳ್ತೀನಿ ಅಂತ ಹೇಳಿ ನೋಡುನು. ಸೂಪರ್.
ನಂದ ಹೋಗ್ಬೇಕಿದಲ್ಲ, ಒಟ್ರದ್ದು ಕೇಳ್ಬೇಕು, ಅಮ್ಮಂದು ಅಜ್ಜಂದು, ಮಾಮಂದು.
ಹೌದು, ಹೌದು.
ಈಟ್ ಅದಾನಿಲ್ರಿ ಮೇಡಮ್, ನಾನು ಹೇಳ್ತೀನಿ ಕೇಳ್ರಿ, ಸಾಲಿಗೆ ಹಚ್ಚು, ಚಲೋ ಕಲಿ ಅಂತ ಅಂದನ್ರಿ. ಅವ್ನ ಮಾವನ್ ಕೂಡ 8 ದಿನ ಆತ್ರಿ ಮಾತಾಡ್ಬಿಟ್ಟನ್ರಿ ಇವ ನನ್ ಮಗ ರೀ.
ತಿಳುವಳಿಕೆ ಇಲ್ಲ ಅವಂಗಿನ್ನ.
ತಿಳುವಳಿಕೆ ಅಂತಲ್ರಿ, ಈಗ ಅವ್ರ ಎಂಟ್ರು ಬಂದಿಲ್ಲ, ಬಾಳೆ ಮುಚ್ಕೊಂಡ್ ಹೋಗೈತ್ರಿ ನಮ್ದು. ಅವ್ರ ಎಂಟ್ರು ಬಂದು ನಮ್ಮ ಪರಿಸ್ಥಿತಿ ಎಲ್ಲಿ?
ಸಣ್ಣವದನವ, ಇನ್ನ ಸಣ್ಣವದನ. ಅವ್ ದೊಡ್ಡ ಹಿರಿಯರ ಅಲ್ಲ, ಈಗ ಅವ್ರ ಮಕ್ಳು ತಪ್ಪು ಮಾಡಕ ಇರೋದು.
ಇದು ಅಲ್ರಿ, ಹೇಳ್ತೀನಿ ಕೇಳಿ, ಈಗಿಂದು ಮಕ್ಳು ತಡ್ಕೊಳಂಗಿಲ್ರಿ, ಮಾವುಗಳು ತಡ್ಕೊಳಂಗಿಲ್ಲ, ಮಾವನ ಎಂಟ್ರು ತಡ್ಕೊಳಂಗಿಲ್ರಿ ಮೇಡಮರ. ಅದ ನಮ್ಮ ಪರಿಸ್ಥಿತಿ ಯಾವ
ಈಗ ನೀ ಏನ್ ಮಾಡ್ಬೇಕಪ್ಪ ನೋಡು, ನಿಮ್ಮವ್ವರು ಅದರಲ್ಲ.